ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ರಾಜ್ಯದಲ್ಲಿ ಪ್ರಧಾನಿಯಿಂದ ಎರಡನೇ ಸುತ್ತಿನ ಚುನಾವಣಾ ಪ್ರಚಾರ. ಮತ್ತೆ ಒಂದೇ ವೇದಿಕೆಯಲ್ಲಿ ಮೋದಿ ದೇವೇಗೌಡ. ರೈತರಿಗೆ ರಾಜ್ಯ ಸರ್ಕಾರದಿಂದ ಅನ್ಯಾಯ ಎಂದ ಪಿಎಂ. ಕೇಂದ್ರ ಸರ್ಕಾರ ಪ್ರಧಾನಿ ಮೋದಿ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ. ಬೆಂಗಳೂರಲ್ಲಿ ಖಾಲಿ ಚೊಂಬು ಹಿಡಿದು ಆಕ್ರೋಶ. ಪೊಲೀಸ್ ವಶಕ್ಕೆ ಕಾರ್ಯಕರ್ತರು. ವಿದ್ಯಾರ್ಥಿನಿ ನೇಹಾ ಹತ್ಯೆಗೆ ಹೆಚ್ಚಿದ ಆಕ್ರೋಶ. ಹುಬ್ಬಳ್ಳಿಯಲ್ಲಿ ಮಠಾಧೀಶರ ಪ್ರತಿಭಟನೆ. ಬೆಂಗಳೂರಲ್ಲಿ ಗೃಹ ಸಚಿವರ ಮನೆಗೆ ಎಬಿವಿಪಿ ಮುತ್ತಿಗೆ ಯತ್ನ. ನೇಹಾ ಕೇಸ್ ಲವ್ ಜಿಹಾದ್ ಅಲ್ಲ, ತಪ್ಪಿತಸ್ಥರಿಗೆ ಉಗ್ರವಾದ ಶಿಕ್ಷೆ ವಿಧಿಸಲು ಕ್ರಮ ಎಂದ ಸಿಎಂ ಸಿದ್ದರಾಮಯ್ಯ. ನನ್ನ ಹೇಳಿಕೆಯಿಂದ ಕುಟುಂಬಸ್ಥರಿಗೆ ನೋವಾಗಿದ್ದರೆ ವಿಷಾದಿಸುತ್ತೇನೆ ಎಂದರು ಪರಮೇಶ್ವರ್. ಮಗಳ ಕೊಲೆ ಪ್ರಕರಣ ದಾರಿ ತಪ್ಪಿಸುವ ಪ್ರಯತ್ನ. ಕೃತ್ಯದಲ್ಲಿ ಫಯಾಜ್ ಒಬ್ಬನೇ ಇಲ್ಲ, ಇನ್ನೂ ನಾಲ್ವರಿದ್ದಾರೆ ಎಂದ ಮೃತಳ ತಂದೆ ನಿರಂಜನ್. ನೇಹಾ ಪೋಷಕರ ಕ್ಷಮೆ ಕೋರಿದ ಆರೋಪಿಯ ತಾಯಿ. ಕಾಂಗ್ರೆಸ್ ಕಾರ್ಪೊರೇಟರ್ ಕುಟುಂಬಕ್ಕೆ ರಕ್ಷಣೆ ಕೊಡಲು ಆಗಲಿಲ್ಲ, ಇನ್ನು ರಾಜ್ಯಕ್ಕೆ ಯಾವ ರಕ್ಷಣೆ ಕೊಡ್ತಾರೆ ಅಂತ ಎಚ್ಡಿಕೆ ಕಿಡಿ. ಸಿಎಂ ಉಡಾಫೆ ಮಾತು, ಗೃಹ ಮಂತ್ರಿಗೆ ಜವಾಬ್ದಾರಿ ಇಲ್ಲ ಎಂದು ಜೋಶಿ ವಾಗ್ದಾಳಿ. ಬೆಂಗಳೂರಲ್ಲಿ ಕಿಡಿಗೇಡಿಗಳಿಂದ ಹಲ್ಲೆ ಯತ್ನ. ಹರ್ಷಿಕಾ ಪೋಣಚ್ಚ ದಂಪತಿಯಿಂದ ಪೊಲೀಸರಿಗೆ ದೂರು. ಭಾಷೆ ವಿಚಾರವಾಗಿ ನಡೆದ ಕೃತ್ಯ, ರಾಜಕೀಯ ಬಳಕೆ ಇಲ್ಲ ಎಂದು ನಟಿ ಸ್ಪಷ್ಟನೆ. ಅರಬ್ಬಿ ಸಮುದ್ರದಲ್ಲಿ ಬೋಟ್ ಮುಳುಗಡೆ, ಮತ್ತೊಂದು ದೋಣಿಯಿಂದ ನಾಲ್ವರ ರಕ್ಷಣೆ. ಕಾರವಾರ ಬಳಿ ಮೀನುಗಾರಿಕೆ ವೇಳೆ ಘಟನೆ. ರಾಜ್ಯದ ಹಲವೆಡೆ ಮಳೆಯ ಸಿಂಚನ. ಶಿವಮೊಗ್ಗದಲ್ಲಿ ಸಿಡಿಲು ಬಡಿದು ರೈತ ಸಾವು. ದಾವಣಗೆರೆಯಲ್ಲಿ ನೆಲ ಕಚ್ಚಿದ ಅಡಿಕೆ, ಬಾಳೆ, ಪಪ್ಪಾಯಿ. ಇನ್ನೂ ಮೂರು ದಿನ ಮಳೆಯ ಮುನ್ಸೂಚನೆ. ಐಪಿಎಲ್ನಲ್ಲಿಂದು ಡೆಲ್ಲಿ ಹೈದರಾಬಾದ್ ಫೈಟ್. ಐದನೇ ಗೆಲುವಿನ ಮೇಲೆ ಸನ್ರೈಸರ್ಸ್ ಕಣ್ಣು. ನಾಲ್ಕನೇ ಜಯದ ತವಕದಲ್ಲಿ ಕ್ಯಾಪಿಟಲ್ಸ್. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.